అట్లా పోయి నిల్చుకోపో, ఇట్లా మా తర్వాత మాట్లాడతావా?
కాయిన్ అది చిన్నదేలా.
ಇಲ್ಲ, ಅದಕ್ಕೆ ಎತ್ಕೊ ಬಂದ್ರು. లేదు.
వస్తాయి 25 కోట్లు, 12 కోట్లు విలేజ్ రోడ్లు వస్తాయి. మీ రెండు పంచాయతీల చాలా ఇంపార్టెంట్ ప్రపోజల్ ఇవ్వండి ఆఫీస్లో. రెండు పంచాయతీల మాట్లాడుకోండి. విలేజ్ టు విలేజ్ కనెక్షన్, ಹಳ್ಳಿಗಳಲ್ಲಿ, ಹಳ್ಳಿಗಳಿಂದ ಇನ್ನೊಂದು ಹಳ್ಳಿ ರಸ್ತೆ ಸಂಪರ್ಕ అవి చేయండి. యాడో ఒక జాగాలో ಯಾವ ఊర్లో ఇడిచిపెట్టింటాము దావులు, ఆ ఊరిని ఇంకా ఈ ఊరికి లాక్క ఉండే అది ప్రపోజల్ కూర్చొని మాట్లాడుకొనే ఇవ్వండి మీరందరూ కూడా. ఇంక యాడెడ్ ఫిల్టర్లు కాలేదు, అది నెక్స్ట్.
ಚಿಕ್ಕಂಬಳಿ ಗ್ರಾಮದಲ್ಲಿ ವಾಟರ್ ಫಿಲ್ಟರು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಗ್ರಾಮಸ್ಥರಿಗೆಲ್ಲ ತುಂಬ ಸಂತೋಷ ಆಗಿದೆ. ಅವ್ರ ಪರವಾಗಿ ನಾವೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇನ್ನೂ ಬೇರೆ ಬೇರೆ ಕೆಲಸಗಳೆಲ್ಲ ಇದೆ, ಅವ್ರು ಮಾಡ್ಕೊಡ್ತೀವಿ ಅಂತ ಇದು ಆಶೀರ್ವಾದ ನಮಗಿದೆ, ಮಾಡ್ತಾರೆ. ಅದಕ್ಕೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ.
ಪಂಚಾಯಿತಿಯ ಕೀಲ್ಕಂಬಿ ಗ್ರಾಮದಲ್ಲಿ ಕೀಲ್ಕಂಬಿ ಗ್ರಾಮದಲ್ಲಿ ಇವತ್ತು ಕುಡಿಯುವ ನೀರು ಘಟಕವನ್ನು ನಮ್ಮ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ತುಂಬ ದಿನಗಳ ಬೇಡಿಕೆ ಆಗಿತ್ತು ಇಲ್ಲಿ ಜನರ. ಈ ಬೇಡಿಕೆಯನ್ನು ನಮ್ಮ ಶಾಸಕರು ಈಡೇರಿಸೋದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಮುಖಂಡರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ಬಯಸ್ತಾ ಇದ್ದೀವಿ.
ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ಚಿಕ್ಕಂಬ್ಲಿಯಲ್ಲಿ ವಾಟರ್ ಫಿಲ್ಟರ್ ಕಾರ್ಯಕ್ರಮ ಆಗಿದೆ. ಚಿಕ್ಕ ಗ್ರಾಮ ಇತ್ತು. ಕೆಲವರೆಲ್ಲ ಬಂದು ಈ ಚಿಕ್ಕ ಗ್ರಾಮ ಇರೋದ್ರಿಂದ, ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ಇಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳಿದರು. ಶಾಸಕರು ಅವ್ರಿಗೆ ಒತ್ತಾಯ ಮಾಡಿ ಎಷ್ಟೇ ಜನ ಇದ್ದರೂ ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಈ ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ.
ಕೆಲಸ 6 ಬೋರು ಗಂಗಾ ಕಲ್ಯಾಣ ಬೋರ್ ಹಾಕ್ಸಿದ್ದೀನಿ, ಫಿಲ್ಟರ್ ವಾಟರ್ ಮಾಡಿದ್ದೀನಿ. ಈ ಊರಿಗೆ 80 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಹಾಕಿದ್ದೀನಿ. ಚಿನ್ನಾಗಿನಲ್ಲಿ 50 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀನಿ. ಇಂಥ ಕೆಲಸ ಯಾವ MLA ಕೂಡ ನಾವು ನೋಡಿಲ್ಲ, ಮಾಡಿಲ್ಲ. ಹಾಗಾಗಿ ಅವ್ರಿಗೆ ಧನ್ಯವಾದಗಳು ಹೇಳಿ ನಮಸ್ಕಾರ ಮಾಡ್ತೀನಿ.
ಅಂಬೇಡ್ಕರ್ ಭವನ
ಅಂಬೇಡ್ಕರ್ ಅದೇ చెప్తా
ಈಗಾಗಲೇ ಚಿಕ್ಕಂಬ್ಳಿಯಲ್ಲಿ ಮೇಡಮ್ನವರು ಈ ಕಿರುನೀರು ಘಟಕವನ್ನು ಉದ್ಘಾಟಿಸಿದ್ದಾರೆ. ಅದು ಸುಮಾರು 12 ಲಕ್ಷ ರೂಪಾಯಿ ಅನುದಾನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವಿಶೇಷ ಅನುದಾನ ತಂದು ಅದನ್ನು ಮತ್ತು ಗಿಡ್ಡೇಗೌಡನಲ್ಲಿ 3 ಊರಿಗೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ರೇವಣ್ಣವರು. ಚಿಕ್ಕ ಚಿಕ್ಕ ಗ್ರಾಮಗಳು ಆದರೂ ಅಭಿವೃದ್ಧಿ ಹೆಸರಲ್ಲಿ ಮೇಡಮ್ನವರು ಯಾರಿಗೂ ಕಮ್ಮಿ ಇಲ್ಲ ಅಂತ ಅದಕ್ಕೆ 100ಕ್ಕೆ 100% ನಿಜ ಅದು. ನಾವು ಕೂಡ ಒಂದು 5-6 ಜನ ಶಾಸಕರು ನೋಡ್ಕೊ ಬಂದಿದ್ವಿ. ಆದರೆ ಬರೋ ಅನುದಾನ ಮಾತ್ರ ಬಳಸ್ತಾ ಇದ್ರು. ನಾವು ಅವ್ರ ಮೇಲೆ ಆರೋಪ ಆವಾಗ ಇತ್ತಲ್ಲ. ಈಗ ಮೇಡಮ್ನವರು ಬಹಳ ಮುತುವರ್ಜಿ ವಹಿಸಿ ವಾರಕ್ಕೆ 3 ದಿನ ಬೆಂಗಳೂರಲ್ಲಿ ಯಾವ್ಯಾವ ಸಚಿವರು ನೋಡಬೇಕು, ಎಲ್ಲೆಲ್ಲಿ ಅನುದಾನ ಇದೆ ಅಲ್ಲೇ ತಂದು ಇದನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಗ್ರಾಮಕ್ಕೂ 12 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಿರುನೀರು ಇದನ್ನು ಇದು ಮಾಡಿದ್ದಾರೆ. ಈಗಾಗಲೇ ಇದು ಮಾಡಿದ್ದಾರೆ. ಬೇರೆ ಪಂಚಾಯತ್ಗಳಲ್ಲಿ ಕೂಡ ಬೇರೆ ಬೇರೆ ದಿನಾಂಕಗಳು ಕೊಟ್ಟು ಅವು ಕೂಡ ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ ಕೂಡ ಶಾಸಕರಲ್ಲಿ ಇದಿದೆ. ಅದ್ರ ಹೈಮಾಸ್ ಅದ್ರ ಜೊತೆಗೆ ಇಲ್ಲೇ ಹೈಮಾಸ್ ಲೈಟು
ಮೂರೂರಿಗೆ
ಆಗಿದೆ. ಮತ್ತು ಅಂಬೇಡ್ಕರ್ ಭವನ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ರಾಧಾಕೃಷ್ಣ ರೆಡ್ಡಿ ನೇತೃತ್ವದಲ್ಲಿ ಗ್ಯಾರಂಟಿ ಕಮಿಟಿಯನ್ನು ಮಾಡಿ ಅದಕ್ಕೆ ಒಂದು ಆಫೀಸ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅವರು ತಾಲೂಕು ಆಫೀಸಲ್ಲಿ ಇರ್ತಾರೆ. ಈ ಗ್ಯಾರಂಟಿ 5 ಗ್ಯಾರಂಟಿ ಪ್ರೋಗ್ರಾಮ್ಗಳೇನು ಕಷ್ಟಗಳಿದ್ದರೆ ಅವರಲ್ಲಿ ಅಲ್ಲಿ ಇದು ಮಾಡಿದರೆ ಅಲ್ಲೇ ಯುವ ಇರ್ತಾರೆ. ತಾಲೂಕು ಆಫೀಸ್ಗೆ ಹೋಗಿ ಎಲ್ಲ ಇವು ಮಾಡೋ ಕೆಲಸ ಕೂಡ ಅವರು ಕೂಡ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಿಗೆ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಕೋರ್ತಾ ಇದ್ದೀನಿ.
ನಮಸ್ಕಾರ ಹೇಳುತ್ತಾ, ಇವತ್ತು ಮಾರಿಕುಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಗಿಡ್ಡಗೌಡನಹಳ್ಳಿಯಲ್ಲಿ ಈ ಊರು ಬಂದು 30 ಮನೆ ಇದೆ. 30 ಮನೆಗಳಿದೆ ಈ ಊರಲ್ಲಿ. ಈ ಊರಲ್ಲಿ 30 ಮನೆಗಳಿದ್ರು ಕೂಡ ಇದುವರೆಗೂ ಶಾಸಕರ ಒಂದು ಅಭಿವೃದ್ಧಿಯ ಒಂದು ಅಡಿ ಏನು ಹೆಜ್ಜೆ ಮುಂದೆ ಇಟ್ಟಿದ್ದಾರೋ ಅದರಲ್ಲಿ ಈ ಊರಿಗೇನೆ 1 ಕೋಟಿ, 1.5 ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಇದನ್ನು ನಾವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ವಿರೋಧಿಗಳು, ನಮ್ಮ ವಿರೋಧ ಪಕ್ಷದವರು ಯಾರಾದರೂ ಕೂಡ ಅವ್ರ ಬಗ್ಗೆ ಏನಾದರೂ ಮಾತಾಡುವಾಗ ಇದೆಲ್ಲ ಆಲೋಚನೆ ಮಾಡಬೇಕು. ಅವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಅವ್ರಿಗೆ ನಡಕ್ ಬಂದಿದೆ. ಅದರಿಂದ ಅವರೆಲ್ಲ ಇವಾಗ ಬೇರೆ ಬೇರೆ ವಿಷಯಗಳು, ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಮಾತಾಡಿ ಬೇರೆ ಬೇರೆ ಡೈವರ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಇದು ಸಾಧ್ಯವಿಲ್ಲ. ಅವರ ಒಂದು ನೇತೃತ್ವದಲ್ಲಿ 7 ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿಗಳು, ಸರ್ವತೋಮುಖ ಅಭಿವೃದ್ಧಿಗೆ ಮಹಿಳೆಯರಿರ್ಬೋದು, ರೈತರ ಬಲವರ್ಧನೆಗಿರ್ಬೋದು, ಮಕ್ಕಳಿಗಿರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಚೆಕ್ ಡ್ಯಾಮ್ಗಳಿರ್ಬೋದು, ಮಾರ್ಕೆಟ್, ರೈತರಿಗೋಸ್ಕರ ಮಾರ್ಕೆಟ್ಗಳಿರ್ಬೋದು, ಮತ್ತು ಕೆಜಿಎಫ್ನ ಇಂಡಸ್ಟ್ರಿಯಲ್ ಏರಿಯಾ ಕೂಡ ಇರ್ಬೋದು, ಮತ್ತು ವಸತಿ ರಹಿತರಿಗೆ ಮನೆಗಳು ಕೊಡೋದ್ರಲ್ಲಿ ಕೂಡ ಇರ್ಬೋದು. ಯಾವುದೇ ಇದರಲ್ಲಿ ಕೂಡ ಅವರ ಅಭಿವೃದ್ಧಿಯ ಹೆಜ್ಜೆಗಳನ್ನು ನೋಡಿ ಇವತ್ತು ನಡಕ್ ಬಂದಿದೆ ಹೊರತು ಅವರ ಅಭಿವೃದ್ಧಿಯನ್ನು ದಾಟಿ ಮೀರಿ ಹೋಗೋಕ್ಕೆ ಯಾರ ಕೈಯಲ್ಲೂ ಇನ್ನು ಒಂದು 10-15 ವರ್ಷ ಆಗೋದಿಲ್ಲ ಅನ್ನೋ ಮಾತನ್ನು ನಾವು ಈ ಮೂಲಕ ತಿಳಿಸ್ತಾ, ಇಂಥ ಒಂದು ಚಿಕ್ಕ ಊರಿನಲ್ಲಿ 30 ಮನೆಗಳಿರ್ತಕ್ಕಂಥ ಗ್ರಾಮದಲ್ಲಿ ಒಂದು 12 ಲಕ್ಷ ರೂಪಾಯಿ ಫಿಲ್ಟ್ರು, ಬೋರುಗಳು, ಇವ್ರು ಹೇಳ್ದಂಗೆ ನಮ್ಮ ಈ ಕ್ಷೇತ್ರದ ಸದಸ್ಯರು ಆಗಿರ್ತಕ್ಕಂಥ ರವಿ, ಗ್ಯಾರಂಟಿ ಪ್ರೋಗ್ರಾಮ್ ಸದಸ್ಯರು, ಅಂಬೇಡ್ಕರ್ ಭವನ, ಇಲ್ಲಿ ನಮ್ಮ ಕೆಎಚ್ ಮುನಿಯಪ್ಪ ಅವರಿದ್ದವರು ಕೂಡ ಈ ಊರಿಗೆ ಬಂದಿದ್ದಾರೆ. ಸೊ ಅವರು ನಮ್ಮ ಕೆಎಚ್ ಮುನಿಯಪ್ಪರ ಕುಟುಂಬದವರು ಏನಾದ್ರು ಹುಡುಕಿದ್ರೆ ಕಟ್ಟ ಕಡೆಯ ಒಬ್ಬ ಬಡವರು ಜನಗಳು ಎಲ್ಲಿರ್ತಾರೆ ಅಲ್ಲ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ದಾರಿಯಲ್ಲೇ ಇವರು ಕೂಡ ಹೆಜ್ಜೆ ಇಟ್ಕೊಂಡು ನೋಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ದೇವರು ಕೊಡಲಿ. ಮುಂದೆ ಇನ್ನೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೆ ನಾವೆಲ್ಲರೂ ಕೂಡ ಸಹಕಾರ ನೀಡ್ತೀವಿ, ಇರ್ತೀವಿ ಜೊತೆಯಲ್ಲಿ ಅಂತೇಳಿ.